ನಮಸ್ಕಾರ ವೀಕ್ಷಕರೇ ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ನಾನು ನಾನಿವತ್ತು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ ಈ ಪುನರ್ವಸ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಆಮೇಲೆ ಅವರ ಉದ್ಯೋಗ ಯಾವ ರೀತಿ ಇರುತ್ತೆ ಮತ್ತು ಈ ವ್ಯಕ್ತಿಗಳಿಗೆ ಯಾವ ಒಂದು ನಕ್ಷತ್ರದಲ್ಲಿ ಒಂದು ಮದುವೆ ಮಾಡಿದಾಗ ಯಾವ ನಕ್ಷತ್ರದ ವಧು ಅಥವಾ ವರಗಳು ಸೂಟ್ ಆಗ್ತಾರೆ ಅನ್ನುವಂತ ಸಮಗ್ರ ಮಾಹಿತಿಯನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಈ ಪುನರುಸ ನಕ್ಷತ್ರ ಅಂತಂದ್ರೆ ಕೆ ಕೋ ಹಿ ಅನ್ನುವಂಥ ನಾಲ್ಕು ಚರಣಗಳಿಂದ ಕೂಡಿರ್ತಕ್ಕಂಥ ಈ ನಕ್ಷತ್ರ ಕೆ ಕೋ ಹ ಅನ್ನುವಂಥ ಈ ಮೂರು ಚರಣಗಳು ಮಿಥುನ ರಾಶಿಯಲ್ಲಿ ಬರತಕ್ಕಂಥದ್ದು ಹಿ ಅನ್ನುವಂತಹ ಚರಣ ಕೊನೆಯ ಚರಣ ಪುನರುಸ ನಕ್ಷತ್ರದ ಕೊನೆಯ ಚರಣ ಕರ್ಕ ರಾಶಿಯಲ್ಲಿ ಬರುವಂಥದ್ದು ಅಂದ್ರೆ ಇಲ್ಲಿಗೆ ಮಿಥುನ ಮತ್ತು ಕರ್ಕರಾಶಿಯೇ ಸಂಬಂಧಪಟ್ಟಿರತಕ್ಕಂತಹ ಪುನರುಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಆ ಲಿಂಕ್ ಕೂಡ ನೀವು ಇಪ್ಪತ್ತೇಳು ನಕ್ಷತ್ರಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ನೀವು ತಿಳ್ಕೋಬಹುದು ನಿಮ್ಮ ನಿಮ್ಮ ನಕ್ಷತ್ರದ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ವಿಡಿಯೋವನ್ನ ನೀವು ನೋಡ್ಕೋಬಹುದು ಹಾಗಿದ್ರೆ ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಉತ್ತಮವಾಗಿರ್ತಕ್ಕಂಥ ಜ್ಞಾಪಕ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು ಬಹಳ ಇವರಿಗೆ ಒಂದು ಮೈಂಡ್ ಪವರ್ ಬಹಳ ಚೆನ್ನಾಗಿರುತ್ತೆ ಮೈಂಡ್ಸೆಟ್ ತುಂಬ ಚೆನ್ನಾಗಿರುತ್ತೆ ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿರುತ್ತೆ ಇವರು ಶಾಲಾ ದಿನಗಳಿಂದನೂ ಹಾಗೇನೆ ಬಹಳಷ್ಟು ಒಂದು ಸ್ವಲ್ಪ ಎಜುಕೇಷನಲ್ಲೂ ಅಷ್ಟೇ ಯಾವುದೇ ಒಂದು ವ್ಯವಸ್ಥೆಯಲ್ಲಿದ್ದರೂ ಕೂಡ ಸ್ವಲ್ಪ ಮುಂಚೂಣಿಯಲ್ಲಿರ್ತಕ್ಕಂತಹ ವ್ಯಕ್ತಿತ್ವ ಇನ್ನು ಕೆಲವೊಂದು ಜನ ಏನಾಗುತ್ತೆ ಧನವಂತ ಕುಟುಂಬದಲ್ಲಿ ಜನಿಸ್ತಕ್ಕಂಥದ್ದು ಅಂದರೆ ಶ್ರೀಮಂತರಾಗಿರ್ತಕ್ಕಂತಹ ಕುಟುಂಬದ ವರ್ಗದಲ್ಲಿ ಜನಿಸ್ತಕ್ಕಂಥದ್ದು ಪುನರ್ವಸು ನಕ್ಷತ್ರದವರು ಆಯಿತಾ ಆಮೇಲೆ ಇವರು ಉತ್ತಮವಾಗಿರ್ತಕ್ಕಂಥ ತತ್ವಜ್ಞಾನಿಗಳು ಮತ್ತು ಪ್ರತಿಭಾವಂತ ಮತ್ತು ಈ ಅಪರಾಧಗಳನ್ನ ವಿರೋಧಿಸ್ತಕ್ಕಂಥ ಪಂಡಿತರು ಅಂತಾನೆ ಹೇಳ್ಬೋದು ಯಾಕಂತಂದ್ರೆ ಭಾಳಷ್ಟು ಯೋಚನೆ ಮಾಡ್ತಕ್ಕಂತಹ ಚಿಂತನಾಶೀಲರಾಗಿರ್ತಾರೆ ಸಮಾಜದ ಬಗ್ಗೆ ಒಳ್ಳೆ ಕಳಕಳಿ ಇರುತ್ತೆ ಇವರಿಗೆ ಪುನರ್ವಸ ನಕ್ಷತ್ರದವರಿಗೆ ಮತ್ತೆ ಇವರು ಅತಿಯಾದಂತಹ ಸೌಂದರ್ಯದಿಂದ ಆಕರ್ಷಿಸರಾಗಿರ್ತಕ್ಕರ್ತದ್ದು ಯಾಕಂತಂದ್ರೆ ಪುರುಷರಿರ್ಬೋದು ಅಥವಾ ಸ್ತ್ರೀಯರಿರ್ಬೋದು ಈ ಒಂದು ಪುನರ್ಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಹಳಷ್ಟು ಸುಂದರವಾಗಿರ್ತಾರೆ ಬಹಳಷ್ಟು ನೋಡೋದಕ್ಕೆ ಜನರಿಗೆ ಸ್ವಲ್ಪ ಅಟ್ರಾಕ್ಷನ್ ಆಗಿರತಕ್ಕಂಥದ್ದು ಕಂಡು ಬರುತ್ತೆ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಜೆ ಬಿ ವಿಡಿಯೋ ಇದೆ ನೋಡ್ಕೊಂಡ್ ಬನ್ನಿ PREDICTIONS ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ವಿಧಾನ ನಿಮ್ಮ ಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಎರಡನೇ ವಿಧಾನ ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನು ಮಾಡ್ಕೊತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ಇನ್ನು ಈ ಅವರ ಆಲೋಚನಾ ಶಕ್ತಿ ಕಲ್ಪನೆಗೆ ನಿಲುಕದ್ದಾಗಿರ್ತಕ್ಕಂಥದ್ದು ಬಹಳಷ್ಟು ಅವರು ಮುಂಚೂಣಿಯಲ್ಲಿ ಯೋಚನೆ ಮಾಡ್ತಾರೆ ಬಹಳ ಮುಂದಾಲೋಚನೆ ಜಾಸ್ತಿ ಇರುತ್ತೆ ನಾವು ಮುಂದೆ ಭವಿಷ್ಯತ್ತಿನಲ್ಲಿ ಏನೆಲ್ಲ ಮಾಡಬೇಕು ಅಂತೇಳಿ ಕೆಲವೊಂದು ಜನ ನಾವು ಈಗಿಂದ ಯೋಚನೆ ಮಾಡಿದರೆ ಅವರು ಮುಂದಿಲ್ದು ಬರಬೇಕಾಗಿರುವಂಥ ಸಮಸ್ಯೆಗಳ ಬಗ್ಗೆಯೂ ಕೂಡ ಅವಳು ಅವಲೋಕನೆ ಮಾಡ್ತಕ್ಕಂತಹ ಒಂದು ಅಷ್ಟೊಂದು ಏನಿರ್ತದೆ ಚಾಣಾಕ್ಷತನವಾಗಿರ್ತಕ್ಕಂಥ ನಡೆಯವರು ಪುನರುಸ ನಕ್ಷತ್ರದವರಾಗಿರ್ತಾರೆ ಆಯ್ತಾ ಇನ್ನು ಸದಾ ಸಂತೋಷದ ಪ್ರವೃತ್ತಿಯನ್ನ ಒಳಗೊಂಡಿರ್ತಾರೆ ಯಾವಾಗ್ಲೂ ಒಂಥರ ಖುಷಿಯಾಗಿರ್ಬೇಕು ಲವಲವಿಕೆಯಿಂದಿರಬೇಕು ಚಟುವಟಿಕೆಯಿಂದಿರಬೇಕು ಅನ್ನುವಂಥ ಮನಸ್ಥಿತಿಯವರು ಇವರು ಆಮೇಲೆ ಉತ್ತಮವಾಗಿರ್ತಕ್ಕಂಥ ಕಲಾಕಾರರು ಮತ್ತು ಧರ್ಮ ಕಾರ್ಯಗಳ ಪ್ರವೀಣರಾಗಿರ್ತಕ್ಕಂಥದ್ದು ಯಾವುದೇ ಒಂದು ದಾನ ಧರ್ಮಗಳಿದ್ರು ಕೂಡ ಮುಂಚೂಣಿಯಲ್ಲಿರ್ತಾರೆ ಮತ್ತು ಇವರು ಕಲೆ ಶಿಕ್ಷಣ ಸಾಹಿತ್ಯ ಈ ಥರ ರಂಗಭೂಮಿ ಕಲಾವಿದ ಈ ರೀತಿಯಂತ ಕಲೆಗಳಲ್ಲೂ ಕೂಡ ಇವರು ಸ್ವಲ್ಪ ಆಸಕ್ತಿಯನ್ನು ಬೆಳೆಸ್ಕೊಂಡಿರ್ತಾರೆ ಇವ್ರು ಮಾಡೋಕ್ಕಾಗದೇ ಇದ್ರು ಬೇರೆಯವ್ರಿಗಾದರೂ ಪ್ರೋತ್ಸಾಹ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು ಇನ್ನು ಉತ್ತಮವಾಗಿರ್ತಕ್ಕಂಥ ಭೋಜನ ಪ್ರಿಯರಾಗಿರ್ತಕ್ಕಂಥದ್ದು ಇವ್ರದೇ ಆದಂಥದ್ದು ಒಂದು ಟೇಸ್ಟ್ ಇರುತ್ತೆ ಊಟದಲ್ಲಿ ಇದೇ ತರ ಟೇಸ್ಟ್ ಇದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಸ್ವಲ್ಪ ಡಿಫ್ರೆಂಟ್ ಆಗಿ ಸ್ವಲ್ಪ ಅವಾಗ ಅವಾಗ ಅಡಿಗೆ ಮಾಡುವಂತಹ ಮನಸ್ಥಿತಿ ಪುರುಷರಾಗಿದ್ರೆ ಸ್ತ್ರೀಯರಂತೂ ಸಾಮಾನ್ಯವಾಗಿ ಅಡಿಗೆ ಮಾಡ್ತಾ ಇರ್ತಾರೆ ಅವ್ರು ಮಾಡಿದರೂ ಕೂಡ ಅದರಲ್ಲೊಂದು ಸ್ಪೆಷಲ್ ಇರುತ್ತೆ ಆ ರೀತಿಯಾಗಿರ್ತಕ್ಕಂಥ ಭೋಜನ ಒಂದು ಇದರಲ್ಲಿ ಬಹಳಷ್ಟು ಇವರು ಚಾಣಕ್ಯರಾಗಿರ್ತಾರೆ ಆಯ್ತಾ ಇನ್ನು ಅತ್ಯಧಿಕ ಜ್ಞಾಪಕ ಶಕ್ತಿ ಇರತಕ್ಕಂಥದ್ರಿಂದ ಈ ಜ್ಞಾನ ಪ್ರಾಪ್ತಿಯ ಒಂದು ಉದ್ದೇಶದಿಂದ ಬಹಳಷ್ಟು ಜನರಿಗೆ ಒಂದು ಸಹಾಯ ಮಾಡತಕ್ಕಂಥ ಮನಸ್ಥಿತಿ ಯಾಕಂತಂದ್ರೆ ಸಡನ್ ಆಗಿ ಯಾವುದೇ ಒಂದು ವಿಷಯ ಇದ್ರೂ ಕೂಡ ಅಲ್ಲಿ ಪ್ರಸ್ತಾಪವನ್ನು ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದು ಜ್ಞಾಪಕ ಶಕ್ತಿ ಇವರು ಒಂದು ಆಸ್ತಿ ಅಂತಾನೆ ಹೇಳ್ಬೋದು ಇನ್ನು ಇವರು ಸ್ಪಷ್ಟವಾದಂತಹ ನಡವಳಿಕೆ ಜನರಿಗೆ ಸ್ವಲ್ಪ ರೋಷ ಉಂಟಾಗುತ್ತೆ ಎಷ್ಟೋ ಜನ ಏನಾಗುತ್ತೆ ಸ್ವಲ್ಪ ಇವ್ರು ನೋಡಿದ್ರೆ ಏನಪ್ಪ ಇವರು ಇಷ್ಟು ನೇರವಾಗಿ ಹೇಳ್ತಾರೆ ಅನ್ನುವಂಥದ್ದು ಮನಸ್ಥಿತಿ ಇರುತ್ತೆ ಅಷ್ಟು ಕಷ್ಟ ಇರುತ್ತೆ ಬೇರೆ ಜನರಿಗೆ ಸ್ವಲ್ಪ ಜಲಸ್ಯ ಅಂತ ಹೇಳ್ತೀವಲ್ಲ ಆತರ ಇರುತ್ತೆ ಬಟ್ ಆದ್ರೆ ಅದು ಯಾವುದಕ್ಕೂ ಇವ್ರು ಕೇರ್ ಮಾಡೋರಲ್ಲ ಇವ್ರಾಯ್ತು ಆನೆ ದಾರಿ ಅನ್ನೋ ಥರ ಇವ್ರಾಯ್ತು ಇವ್ರ ಕೆಲಸ ಆಯಿತು ಈ ಪುನರ್ಸು ನಕ್ಷತ್ರದವರು ಬಹಳಷ್ಟು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಧೋರಣೆಯನ್ನು ಅನುಸರಿಸ್ತಕ್ಕಂಥ ವ್ಯಕ್ತಿಗಳು ಆಯಿತಾ ಇನ್ನು ಇನ್ನು ನಾನು ಇನ್ನು ಇನ್ನು ಬಿಡಿಯಾಗಿ ಹೇಳಬೇಕು ಅಂತಂದ್ರೆ ಈ ಒಂದೊಂದು ಚರಣದವರ ಲಕ್ಷಣಗಳು ಹೆಂಗಿರುತ್ತೆ ಅಂತ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಈ ಮೊದಲನೇ ಚರಣ ಕೇಕೋ ಹಾಹಿ ಅನ್ನುವಂತ ನಾಲ್ಕು ಅಕ್ಷರ ಇರ್ತದಲ್ವ ಚರಣಗಳು ಅದರಲ್ಲಿ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ ಮುಖ್ಯವಾಗಿ ಅವರು ಏನಿರ್ತಾರೆ ಸ್ವಚ್ಛತಾ ಪ್ರಿಯರಾಗಿರ್ತಾರೆ ಬಹಳಷ್ಟು ಶುದ್ಧವಾಗಿರ್ಬೇಕು ಅವರ ಹಾಕುವಂತ ಬಟ್ಟೆ ಮೊದಲಾಗಿ ಬೇರೆಯವ್ರಿಗೂ ಕೂಡ ಶುಚಿತ್ವದ ಕಡೆಗೆ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಇನ್ನು ದ್ವಿತೀಯ ಚರಣದಲ್ಲಿ ಇರ್ತಕ್ಕಂಥವ್ರು ಹೆಂಗಿರ್ತದೆ ಆ ಅನೇಕ ಜನ ಹೆಂಗಿರ್ತದೆ ಕಲಾತ್ಮಕ ಪ್ರವೃತ್ತಿಗಳನ್ನ ರೂಢಿಸ್ಕೊಳ್ತಕ್ಕಂಥದ್ದು ಕಲೆ ಅನ್ನುವಂಥದ್ದು ಅವರಿಗೆ ಜನ್ಮ ಸಿದ್ಧವಾಗಿಯೇ ಬಂದಿರ್ತದೆ ಇನ್ನು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು ಈ ದೇವರು ದಿಂಡರು ಪೂಜಾ ಪುನಸ್ಕಾರ ಆಚಾರ ವಿಚಾರಗಳಲ್ಲಿ ಬಹಳಷ್ಟು ನಂಬಿಕೆಗಳನ್ನು ಇರ್ತಕ್ಕಂಥದ್ದು ಇನ್ನು ಈ ನಾಲ್ಕನೇ ಚರಣ ಅಂದ್ರೆ ಈ ಕರ್ಕರಾಶಿಯಲ್ಲಿ ಬರತಕ್ಕಂಥದ್ದು ಮೊದಲು ಮೂರು ಚರಣಗಳು ಮಿಥುನ್ ಆದರೆ ಕೊನೆ ಚರಣ ಕರ್ಕರಾಶಿಯಲ್ಲಿ ಬರತಕ್ಕಂಥದ್ದು ಈ ಕಟಕ ರಾಶಿಯಲ್ಲಿ ಈ ನಾಲ್ಕನೇ ಚರಣದವರು ಯಾವ ರೀತಿ ಇರ್ತದೆ ಅಂತಂದ್ರೆ ಅಧಿಕ ಸಂಶೋಧನಾ ಶಕ್ತಿಯನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಇವರು ರಿಸರ್ಚನ್ನು ಮಾಡ್ತಾ ಇರ್ತಾರೆ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಬಹಳಷ್ಟು ಅಧ್ಯಯನವಾಗಿ ಅದು ಅಳುದು ತೂಗಿ ಒಂದು ಕೊನೆಯದಾಗಿ ಒಂದು ಪರ್ಫೆಕ್ಟ್ ಆದಂಥ ಒಂದು ನಿರ್ಣಯಕ್ಕೆ ಬರ್ತಾರೆ ಅಂತ ಒಂದು ಮನಸ್ಥಿತಿ ಮತ್ತು ಅಂಥ ಒಂದು ಒಂದು ಗುಣ ಸ್ವಭಾವಗಳು ಅಂತಾನೆ ಹೇಳ್ಬೋದು ಬನ್ನಿ ಹಾಗಿದ್ರೆ ಈ ನಕ್ಷತ್ರದವರು ಅಂದ್ರೆ ಈ ಪುನರ್ವಸು ನಕ್ಷತ್ರದವರ ಉದ್ಯೋಗಗಳು ಯಾವ ರೀತಿ ಇರುತ್ತೆ ಯಾವ ಕ್ಷೇತ್ರದಲ್ಲಿ ಇವರು ಈಗ ಆಲ್ರೆಡಿ ಕೆಲಸ ಮಾಡ್ತಿರಬಹುದು ಆಮೇಲೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಇವರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನುವಂತ ವಿಚಾರ ನೋಡೋದಾದ್ರೆ ಉತ್ತಮವಾಗಿರತಕ್ಕಂಥ ಸಾಕ್ಷಿದಾರರು ಅಂದ್ರೆ ಇವರು ಏನು ನೋಡಿರ್ತಾರೆ ಅದನ್ನ ನೇರವಾಗಿ ಹೇಳೋದಕ್ಕೆ ಯಾವ ಮುಲಾಜಿಯು ಇಟ್ಕೊಳ್ಳೋದಿಲ್ಲ ಎಂತ ಸಂದರ್ಭ ಬಂದರೂ ಕೂಡ ಎದೆಗುಂದದೆ ಗುಂದದೆ ನೇರ ನೇರವಾಗಿ ಮಾತನಾಡತಕ್ಕಂತಹ ವ್ಯಕ್ತಿತ್ವದವರು ಹಾಗಾಗಿ ಉತ್ತಮ ಸಾಕ್ಷಿದಾರರು ಮತ್ತು ಅರ್ಥಶಾಸ್ತ್ರವನ್ನ ಬರ್ಲವರು ಯಾಕಂತಂದ್ರೆ ಬಹಳಷ್ಟು ಅರ್ಥಶಾಸ್ತ್ರವನ್ನ ಪಾಂಡಿತ್ಯವನ್ನ ತಿಳಿದುಕೊಂಡಿರ್ತಕ್ಕಂಥವ್ರು ಇನ್ನು ಸಾರ್ವಜನಿಕವಾಗಿರ್ತಕ್ಕಂತಹ ಸಂಘ ಸಂಸ್ಥೆಗಳಲ್ಲಿ ಇವರು ಕೆಲಸ ಮಾಡ್ತಾರೆ ಜಾಸ್ತಿಯಾಗಿ ಸಣ್ಣ ಸಂಘಟನೆಯಿಂದ ಹಿಡಿದು ದೊಡ್ಡ ಸಂಘಟನೆ ಯಾವುದ್ರಲ್ಲಾದರೂ ಒಂದು ಗುರುತಿಸ್ಕೊಂಡಿರ್ತಾರೆ ಮುಂಚೂಟಿಯಲ್ಲಿರ್ತಾರೆ ಒಂದು ನಾಯಕತ್ವದ ಗುಣಗಳು ಇವರಲ್ಲಿ ಇರುತ್ತೆ ಇನ್ನು ಈ ನೀರಿನ ಸರಬರಾಜು ಮಾಡುವುದು ಇನ್ನು ಈ ಅಣೆಕಟ್ಟು ನಿರ್ಮಾಣ ಮಾಡುವವರು ಮತ್ತು ಈ ಸಿವಿಲ್ ಇಂಜಿನಿಯರ್ಗಳು ಮತ್ತು ಉತ್ತಮವಾಗಿರ್ತಕ್ಕಂಥ ಗಣಿತ ವಿಜ್ಞಾನ ತಜ್ಞರಾಗಿರ್ತಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಸ್ತಿ ಜನ ಇರ್ತಾರೆ ಇಂಜಿನಿಯರಿಂಗ್ ವೃತ್ತಿಯಲ್ಲಿ ಜಾಸ್ತಿ ಜನ ಇರ್ತಾರೆ ಮತ್ತು ಈ ಸಂಘ ಸಂಸ್ಥೆಗಳಲ್ಲಿ ಜಾಸ್ತಿ ಜನ ಇರ್ತಾರೆ ಸರ್ಕಾರಿ ಕ್ಷೇತ್ರಗಳಲ್ಲೂ ಕೂಡ ಬಹಳಷ್ಟು ಜನ ಗುರುತಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇನ್ನು ಕೆಲವೊಬ್ರು ಕತೆಗಳನ್ನು ಬರೆಯುವುದು ಈ ಸಾಹಿತ್ಯ ಕ ಕಲೆ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ರಿಂದ ಅದೇ ಅವರ ವೃತ್ತಿ ಜೀವನವನ್ನಾಗಿ ಕೆಲವೊಂದು ಜನ ಮಾಡ್ಕೋಬಹುದು ಇನ್ನು ಕೂಲಿ ಕಾರ್ಮಿಕರಾಗಿನು ಕೆಲಸ ಮಾಡ್ತಕ್ಕಂಥದ್ದು ಅದು ಸಣ್ಣ ಪ್ರಮಾಣದಿರಬಹುದು ಅಥವಾ ದೊಡ್ಡ ಪ್ರಮಾಣದ ಇರ್ಬೋದು ಇನ್ನು ಬಹಳಷ್ಟು ಜನ ಕೃಷಿಕರು ಈ ಒಟ್ಟಾರೆ ಹೇಳಿಗಿ ಹೇಳಬೇಕು ಅಂತಂದ್ರೆ ಈ ಪುನರ್ಸು ನಕ್ಷತ್ರದವರು ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಎಲ್ಲ ಕ್ಷೇತ್ರಗಳನ್ನು ಕೂಡ ಅವರು ಅದನ್ನ ಪರಿಪೂರ್ಣತೆಯಿಂದ ಕೆಲಸ ಮಾಡ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಮತ್ತು ಆ ಕ್ಷೇತ್ರದಲ್ಲಿ ಇವರಿಗೆ ಸೂಟ್ ಆಗುತ್ತೆ ಅನ್ನುವಂತ ಮಾಹಿತಿ ತಿಳಿಸ್ತಾ ಬನ್ನಿ ಹಾಗಿದ್ರೆ ಈ ಪುನರುಸು ನಕ್ಷತ್ರದವರ ಆರೋಗ್ಯ ಯಾವ ರೀತಿ ಇರುತ್ತೆ ಅನ್ನುವಂತ ಮಾಹಿತಿಯನ್ನು ನೋಡೋದಾದ್ರೆ ಸಣ್ಣ ಪುಟ್ಟ ವಿಚಾರದಲ್ಲಿ ಈ ಶ್ವಾಸಕೋಶದ ತೊಂದರೆಗಳು ಕಾಡಬಹುದು ಕಿವಿಯಲ್ಲಿ ಸ್ವಲ್ಪ ಕೀವು ತುಂಬುವಂಥದ್ದು ಆಗಾಗ ಸ್ವಲ್ಪ ಕಿವಿ ಸಮಸ್ಯೆಗಳು ಇರ್ತವೆ ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಅತಿಯಾಗಿ ಹಸಿವೆ ಆಗುತ್ತೆ ಇನ್ನೂ ಹತ್ತು ಹಲವಾರು ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಿಸ್ತಕ್ಕಂಥ ಸಾಧ್ಯತೆ ಇದೆ ಇದು ಸಹಜವಾಗಿ ಎಲ್ಲರಿಗೂ ಇದ್ದಿದ್ದೆ ಆದರೆ ಹೇಳ್ಕೊಳ್ಳುವಂತಹ ದೊಡ್ಡ ಸಮಸ್ಯೆಗಳೇನೂ ಇಲ್ಲ ಆದರೂ ಕೂಡ ಆರೋಗ್ಯದ ಬಗ್ಗೆ ನೀವು ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳಷ್ಟು ಯೋಗ್ಯವಾಗಿ ಈ ಪುನರುಸ ನಕ್ಷತ್ರದ ಕೇಕೋ ಹಾಹಿ ಅನ್ನುವಂತಹ ಚರಣಾಕ್ಷರದಿಂದ ಬರತಕ್ಕಂತಹ ಮಿಥುನ ರಾಶಿ ಮತ್ತು ಕರ್ಕ ರಾಶಿಯ ಮೊದಲನೇ ಚರಣದಲ್ಲಿರತಕ್ಕಂಥದ್ದು ಇನ್ನು ವೀಕ್ಷಕರೇ ಈ ಯಾವ ನಕ್ಷತ್ರದಲ್ಲಿ ಆ ಈ ವರ ಇರ್ತಾನೆ ಅಂದ್ರೆ ಹುಡುಗ ಇರ್ತಾನೆ ಈ ಮಿಥುನ್ರ ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿಗೆ ಅಂದರೆ ವರನಿಗೆ ಯಾವ ನಕ್ಷತ್ರದಲ್ಲಿ ಇರತಕ್ಕಂಥ ಕನ್ಯೆ ಸೂಟ್ ಆಗುತ್ತೆ ಹುಡುಗಿ ನಾವು ವರವನ್ನಾಗಿ ಕನ್ನೆಯನ್ನಾಗಿ ತೆಗೆದುಕೊಂಡು ಬರ್ಬೋದು ಅಂತ ನೋಡಿದ್ರೆ ಹುಡುಗನಿಗೆ ಸೂಟ್ ಆಗುವಂಥದ್ದು ಈ ಪುನರ್ಸ್ಸು ನಕ್ಷತ್ರದಲ್ಲಿ ಹುಟ್ಟಿರುವಂಥ ಹುಡುಗನಿಗೆ ಯಾವ ನಕ್ಷತ್ರದವರು ಸೂಟ್ ಆಗ್ತಾರೆ ಅಂತಂದ್ರೆ ಭರಣಿ ಕೃತಿಕ ಮೃಗಶಿರ ಪುಷ್ಯ ಆಶ್ಲೇಷ ಮತ್ತು ಪೂರ್ವ ಪಾಲ್ಗುಣಿ ಹಸ್ತ ಚಿತ್ತ ಸ್ವಾತಿ ಅನುರಾಧ ಆಷಾಢ ಶ್ರಾವಣ ಮತ್ತು ಧನಿಷ್ಠದ ಮೊದಲೆರಡು ಚರಣಗಳು ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರದ ಚರಣಗಳು ಯಾವುವು ಮೊದಲ ಮೂರು ಚರಣಗಳಿಗೆ ಮಿಥುನ್ ರಾಶಿಯಲ್ಲಿ ಬರುವಂತಹ ಮೊದಲನೇ ಮೂರು ಚರಣಗಳಿಗೆ ಅದೇ ರೀತಿ ಈ ಕರ್ಕರಾಶಿಯಲ್ಲಿ ಬರುತ್ತಲ್ವಾ ಮೊದಲನೇ ಚರಣ ಕರ್ಕ ರಾಶಿಯ ಮೊದಲನೇ ಚರಣ ಪುನರುಸ ನಕ್ಷತ್ರದ ಕೊನೆಯ ಚರಣ ಹೀ ಎನ್ನುವಂತಹ ಶಬ್ದದಿಂದ ಅವರಿಗೆ ಯಾವ ರೀತಿ ಸೂಟ್ ಆಗುತ್ತೆ ಅಂದ್ರೆ ಅಶ್ವಿನಿ ಭರಣಿ ರೋಹಿಣಿ ಮೃಗಶಿರ ಮತ್ತು ಪುಷ್ಯ ಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಮತ್ತು ಸ್ವಾತಿ ಅನುರಾಧ ಜ್ಯೇಷ್ಠ ಪೂರ್ವಾಷಾಢ ಶ್ರಾವಣ ಧನಿಷ್ಠ ಧನಿಷ್ಠ ನಕ್ಷತ್ರದ ಮೊದಲ ಮೂರು ಮತ್ತು ನಾಲ್ಕನೇ ಚರಣ ಮತ್ತು ಪೂರ್ವ ಭಾದ್ರದ ರೇವತಿ ನಕ್ಷತ್ರ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸೂಟ್ ಆಗ್ತಾರೆ ಇದು ಹುಡುಗರ ಬಗ್ಗೆ ಆಯಿತು ಇನ್ನು ಹುಡುಗಿಯರ ಬಗ್ಗೆ ಅಂದ್ರೆ ಕನ್ಯೆಯರು ಈ ನಕ್ಷತ್ರದಲ್ಲಿ ಪುನರುಸು ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವರಿಗೆ ಯಾವ ನಕ್ಷತ್ರದಿಂದ ವರಗಳನ್ನು ತೆಗೆದುಕೊಂಡು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದ್ರೆ ಮೊದಲ ಮೂರು ಚರಣಗಳು ಮಿಥುನ್ ರಾಶಿಯ ಮೂರು ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಅಂದ್ರೆ ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು ಕನ್ಯೆಯರಿದ್ರೆ ಅವರಿಗೆ ರೋಹಿಣಿ ಿ ಮೃಗಶಿರ ಆರಿದ್ರ ಮಗ ಮತ್ತು ಪೂರ್ವ ಪಾಲ್ಗುಣಿ ಹಸ್ತ ಚಿತ್ತ ಸ್ವಾತಿ ಅನುರಾಧ ಶ್ರವಣ ಮತ್ತು ಧನಿಷ್ಠ ಉತ್ತರ ಭಾದ್ರಪದ ನಕ್ಷತ್ರದ ವರಗಳು ಇವರಿಗೆ ಸೂಟ್ ಆಗ್ತಾರೆ ಬನ್ನಿ ಆಗಿದ್ರೆ ಕೊನೆ ಚರಣ ಯಾವುದು ಪುನರುಸು ನಾಲ್ಕನೇ ಚರಣದಲ್ಲಿ ಹುಟ್ಟಿರುವಂತಹ ರಾಶಿ ಬದಲಾಗುತ್ತಲ್ವ ಕರ್ಕರಾಶಿಯಲ್ಲಿ ಈ ಪುನರುಸು ನಕ್ಷತ್ರದ ಕೊನೆ ಚರಣದಲ್ಲಿ ಹುಟ್ಟಿರತಕ್ಕಂಥ ಸ್ತ್ರೀಯರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗರು ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ ಭರಣಿ ಮೃಗಶ್ವರ ಆಶ್ಲೇಷ ಮತ್ತು ಮಗ ಪೂರ್ವ ಪಾಲ್ಗುಣಿ ಸ್ವಾತಿ ಅನುರಾಧ ಜ್ಯೇಷ್ಠ ಮೂಲ ಮತ್ತು ಪೂರ್ವಷಾಢ ಮತ್ತು ಪೂರ್ವ ಭಾದ್ರ ಮತ್ತು ಉತ್ತರ ಭಾದ್ರ ರೇವತಿ ನಕ್ಷತ್ರದ ಪುರುಷ ಶರು ಈ ಒಂದು ಕನ್ಯೆಗೆ ಸೂಟ್ ಆಗ್ತಾರೆ ಒಟ್ಟಾರೆಯಾಗಿ ಈ ಪುನರುಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಹಳಷ್ಟು ನಿಷ್ಠೂರವಾದಿಗಳು ಮತ್ತೆ ಅಷ್ಟೇ ಜನತೊಂದರೆಗಳು ಕೂಡ ಸಿಕ್ಕಾಪಟ್ಟೆ ಇರುತ್ತೆ ಯಾಕಂದ್ರೆ ನೇರವಾಗಿ ಮಾತಾಡೋರಿಗೆ ಜನತೊಂದ್ರೆ ಇರುತ್ತಲ್ವಾ ಹಾಗೆ ಸ್ವಲ್ಪ ಜನಗಳ ವಿಚಾರದಲ್ಲಿ ಎಚ್ಚರಿಕೆ ಇದ್ದುಕೊಂಡು ಕೆಲಸ ಮಾಡ್ತಾ ಬನ್ನಿ ಒಳ್ಳೇದಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನೋಭವಂತ